BJP ನಿಮ್ಗೆ ಟಾರ್ಗೆಟ್ ಮಾಡ್ತಾ ಇದೆ ಲಿಂಗಾಯತ್ ಪಂಚಮಸಾಲಿ ಸಮಾಜನ ಅಂತಂದರೆ, ಮತ್ತು ಹಾಗೆ ನಿಮ್ಮ ಹೆಜ್ಜೆ ಏನು ಅಂತ ಅದ್ರ ಬಗ್ಗೆ?
ಯಾರು ಟಾರ್ಗೆಟು?
ನಿಮ್ಮನ್ನು ಟಾರ್ಗೆಟ್ ಮಾಡಿ ಲಿಂಗಾಯತ್ ಪಂಚಮಸಾಲಿ ಸಮಾಜನೇ ಟಾರ್ಗೆಟ್ ಮಾಡ್ತಾ ಇದೆ.
ಅಲ್ಲಲ್ಲ, ಪಕ್ಷ ಟಾರ್ಗೆಟ್ ಮಾಡ್ತಾಯಿಲ್ಲ. ನೀವೆಲ್ಲ ಭಾಳ ತಪ್ಪು ತಿಳ್ಕೊಂಡಿದ್ರಿ. ನಾವು BJP ಪಕ್ಷ ನಮ್ಮ ಜನಾಂಗವನ್ನು ಟಾರ್ಗೆಟ್ ಮಾಡ್ತಾಯಿಲ್ಲ, ನಾವು BJP ಪಕ್ಷವನ್ನು ಟಾರ್ಗೆಟ್ ಮಾಡ್ತಿಲ್ಲ. ಆ ಪಕ್ಷದ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಬಸವಣ್ಣ ಪಾಟೀಲ್ Yatnal ಅವರ ಏಳಿಗೆಯನ್ನು ಸಹಿಸಲಾರ್ದೇ ಕುತಂತ್ರದ ಮೂಲಕ ಉಚ್ಚಾಟನೆ ಮಾಡಲ್ಲ, ಅವರು ನಮ್ಮ ಜನಾಂಗವನ್ನು ಟಾರ್ಗೆಟ್ ಮಾಡಕತ್ತಾರೆ.
ಯಾರು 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 ಯಾರು
ಯಾರಂತ ನಾನು ಅವ್ರ ಹೆಸರನ್ನು ಹೇಳಿ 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 ನಾನು ಯಾಕೆ ನನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಕು, ನನ್ನ ನಾಲಿಗೆ ಹೊಲಸು ಮಾಡ್ಕೋಬೇಕು?
ಹಂಗಲ್ಲ. ಈಗ ಯಾಕಂದ್ರೆ ಒಂದು ಇದು ಭಾಳ ಗಂಭೀರವಾದಂಥ ಇಷ್ಟೆಲ್ಲ ಆದಮೇಲೆ ಕೂಡ ನೀವು
ಅದು ಜಗ ಜಾಹೀರಾಗ್ಬಿಟ್ಟೈತಿ, ಜಗ ಜಾಹೀರಾಗ್ಬಿಟ್ಟೈತಿಲ್ಲ. ನಾನು ಯಾಕೆ ಅದನ್ನ ಹೇಳಕ್ಕೆ ಹೋಗೋದು? ನಾನು ಅದು ಹೇಳಕ್ಕೆ ಹೋಗೋದಿಲ್ಲ. ಯಾರಂತೇಳಿ ಪ್ರತಿ ಹಳ್ಳಿ ಹಿಡ್ಕೊಂಡು ದಿಲ್ಲಿವರೆಗೆ ಗೊತ್ತೈತಿ. ಪಂಚಮಸಾಲಿ ಸಮಾಜ ನಾಯಕರನ್ನು ಯಾರು BJP ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಯಾರು ಟಾರ್ಗೆಟ್ ಮಾಡೋಕೆ ಎಲ್ಲ ಗೊತ್ತೈತಿ.
ಅಲ್ಲ, ಈಗ ಯಾರು ಬ್ಯಾನರ್ ಹಿಡ್ಕೊಂಬಂದ್ರು ಕೂಡ Vijayendra ಅವ್ರದ್ದು Yadiyurappa ಅವ್ರದ್ದು ಬ್ಯಾನರ್ ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಅದೇನು ಗೊತ್ತಿಲ್ಲ ರೀ, ಅದು ಅಲ್ಲಲ್ಲ, ಯಾರೇ ಗೊತ್ತು ನೀವು ತಿಳ್ಕೊಳ್ರಿ ಅಷ್ಟೇ.
ಅವ್ರಿಗೆ ಚಪ್ಪಲಿ ಏಟು ಕೊಡೋದು ಅವ್ರಿಗೆ.
ನಾನು ಯಾಕೆ ಹೇಳಕ್ಕೆ ಹೋಗಲಿ, ನಾನು ಬಸವಗೌಡ್ರಂಗೆ ಕಲ್ತ್ಬಿಟ್ಟನಿ, ನಿಮಗೆಲ್ಲ ಊಹೆ ಮಾಡ್ಕೊಳ್ರಿ ಅಂತೇಳಿ ಅದ್ರನೇ ಗೊತ್ತಿಲ್ಲ. ನೋಡಿರಿ, ನಾನು ಹೇಳ್ತೇನಲ್ಲ ರೀ, ಬಸವನಗೌಡ ಪಾಟೀಲ್ ಅವರು ತಮ್ಮ ಮುಂದಿನ ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು, ದೇಶದ ರಕ್ಷಣೆ ಕುರಿತು, ಕೃಷ್ಣಾ ನದಿ ನೀರಾವರಿ ಕುರಿತು, ನಮ್ಮ ಸಮುದಾಯದ ಲಿಂಗಾಯತ ಒಟ್ಟಾರೆ ಎಲ್ಲ ಲಿಂಗಾಯತ ಒಳಪಂಗ ರಾಜಕೀಯ ಪ್ರಯತ್ನ ಕುರಿತು, ಸಾಮಾಜಿಕವಾಗಿ ರಾಜಕೀಯವಾಗಿ ಅವ್ರು ಏನೇ ತೀರ್ಮಾನ ತೆಗೆದುಕೊಂಡ್ರು ಆ ತೀರ್ಮಾನಕ್ಕೆ ಇಡೀ ನಮ್ಮ ಸಮಾಜ ಭದ್ರಾಗಿರುತ್ತೆ.